ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನನ್ನ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ನಚ್ಚಿ ಪಾಪ ಲವ್ ಫೇಲ್ಯೂರ್ ಆಗಿ ಭಾಳ ನೋವಿನಲ್ಲಿರ್ತಾನೆ. ನಿದ್ರೆ ಮತ್ತೆ ತೊಳಕ್ ಹೋಗಿರೋದನ್ನ ನೋಡಿ ಭೂಮಿ ತಪ್ಪಿಸ್ಬಿಡ್ತಾಳೆ. ತಕ್ಷಣ ಭೂಮಿ ಕೆನ್ನೆಗೆ ಹೊಡಿತಾಳೆ. ಕೆನ್ನೆಗೆ ಹೊಡೆದ ತಕ್ಷಣ ಅಪ್ಪು ಇದ್ದವಳು, ಯಾಕೆ ನನ್ನ ತಮ್ಮನ ಹೊಡಿತೀಯ ಭೂಮಿ ಅಂತೇಳಿ ಕೈಯೇ ತಕ್ಕೋಗ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಬಂದ್ಬಿಟ್ಟು, ನೋಡು ನನಗೂ ನಿನಗೂ ತಮ್ಮನೇ ಇರ್ಬೋದು, ಆದರೆ ಭೂಮಿಗೆ ನಮಗಿಂತನೂ ಹೆಚ್ಚಿನ ಅಧಿಕಾರ ಇದೆ, ಅಷ್ಟೇ ಚೆನ್ನಾಗಿ ನೋಡ್ಕೋತಾಳೆ, ಹಾಗಾಗಿ ನೀನು ಯಾಕೆ ಆ ಥರ ಇದು ಮಾಡ್ತೀಯ ಅಂತೇಳಿ ತಡಿತಾನೆ. ಅಷ್ಟರಲ್ಲಿ ಮನೆಯವರೆಲ್ಲರೂ ಕೂಡ ಬರ್ತಾರೆ. ಬಂದವರೇ ಮನೆಯವರೆಲ್ಲ ಏನಾಯಿತು ಏನಾಯಿತು ಅಂದಾಗ, ಹೀಗೆ ಮಾಡ್ಕೊಳಕ್ಕೆ ಹೋಗಿದ್ದೆ ಸ್ಲೀಪಿಂಗ್ ಸ್ಲಿಪ್ಸ್ ಇದನ್ನು ಟ್ಯಾಬ್ಲೆಟ್ಸ್ ನೋಡೇನ ನೀನು ಈ ರೀತಿ ಹೊಡೆದಿದ್ದು ಅಂತ ಅಜಿತ್ ಕೇಳ್ತಾನೆ. ಹೌದು ಸಾಹೇಬ್ರೆ ಅಂತೇಳಿ ಭೂಮಿ ಹೇಳ್ತಾಳೆ. ಹಾಗಂದಾಗ ಬಹಳ ಬೇಜಾರಾಗುತ್ತೆ ಸಂಗೀತಾಗೆ. ಅಳ್ತಾ, ಯಾಕೋ ನಚ್ಚಿ ಹೀಗೆ ಮಾಡಿಕೊಂಡೆ, ಅಂಥದ್ದು ಏನಾಗಿತ್ತು ನಿನಗೆ? ಒಂದು ಬಾರಿನಾದರೂ ನಮ್ಮಿಬ್ಬರು ನೆನಪು ಬರಲಿಲ್ವೇನೋ ನಿನಗೆ? ನೀನು ಚಿಕ್ಕ ಮಗುನಲ್ಲಿ ಬದುಕೋದೇ ಇಲ್ಲ, ಸತ್ತೋಗ್ತೀಯ ಅಂತ ಅಂದಾಗ ನಾನು ಒಂದೊಂದು ದೇವ್ರಿಗೆ ಹರಕೆ ಕಟ್ಟಿಲ್ಲ, ಒಂದೊಂದು ಕಡೆ ನಾನು ಬೇಡಿಲ್ಲ ನನ್ನ ಮಗುನ ಉಳಿಸ್ಕೊಡಿ ಅಂತ, ಒಂದು ಕಲ್ಗೂ ಕೂಡ ಕೈ ಮುಗ್ದಿದ್ದೀನಿ ಕಣೋ, ಸ್ವಲ್ಪನಾದ್ರೂ ನೆನಪಾಗ್ಲಿಲ್ವಾ? ಆನಂತರ ರಾಮಣ್ಣವ್ರು ಬಂದ್ಬಿಟ್ಟು, ಸಾರಿನಪ್ಪ, ನಿನ್ನ ಸ್ಥಿತಿ ಗೊತ್ತಾಗದೆ ನಾನು ಹೊಡೆದ್ಬಿಟ್ಟೆ ಕಣೋ, ಏನಿದ್ರು ನನ್ನ ಜೊತೆ ಹೇಳ್ಕೊಳ್ಳೋ, ಪರಿಹಾರ ನಮಗೂ ಆದಷ್ಟು ನಾವು ಪರಿಹಾರ ಕೊಡ್ತೀವಿ ಅಂತ ಹೇಳಿ ರಾಮಣ್ಣ ಅಂತಾರೆ. ನಂತರ ಅಜ್ಜಿ ಬಂದ್ಬಿಟ್ಟು, ಹಲೋ ನಚ್ಚಿ ಪುಟ್ಟ, ಹೀಗೆ ಮಾಡಿಕೊಂಡ್ರೆ ತಡೆಯೋ ಶಕ್ತಿ ಇದೆಯೇನೋ ನನಗೆ, ಯಾಕೋ ಹೀಗೆ ಮಾಡಿಬಿಟ್ಟೆ, ಹಾಗೆಲ್ಲ ಮಾಡಬೇಡ ಕಂದ, ನೋಡು ಏನಾದರೂ ಒಂದು ಪರಿಹಾರ ಸಿಗುತ್ತೆ ನೋಡು, ಅವಳಿಗಿಂತ ಚೆನ್ನಾಗಿರೋ ಹುಡುಗಿ ತಂದು ನಿನಗೆ ಮದುವೆ ಮಾಡ್ತೀನಪ್ಪ, ಹಂಗೆಲ್ಲ ಮಾಡಬೇಡ್ವೋ ಅಂತ ಹೇಳಿ ಅಳ್ತಾರೆ. ತಕ್ಷಣ ಶ್ರವಣ್ ಬಂದ್ಬಿಟ್ಟಮ್ಮ, ನಡಿ, ಅವರೆಲ್ಲ ಬುದ್ಧಿವಾದ ಹೇಳ್ತಾ ಇದಾರಲ್ವ, ನಡಿ ನಡಿ ನೀನು ರೆಸ್ಟ್ ತಗೋ, ನಡಿ ನಡಿ ಅಂತೇಳಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದ್ಮೇಲೆ ಇಲ್ಲಿ ಭೂಮಿ ಮೈದು ಹೀಗೆಲ್ಲ ಮಾಡ್ತಾರ, ತಪ್ಪಲ್ವ ಹೀಗೆ ಮಾಡೋದು, ಯಾವಳು ಅವಳು ನಿನ್ನ ನಿಜವಾದ ಪ್ರೀತಿನ ನಿನ್ನ ಜೊತೆ ಬದುಕೋ ಯೋಗ್ಯತೆ ಇಲ್ಲ ಅವಳಿಗೆ. ಅಪ್ಪನೂ ಅದೇ ಮಾತು ಹೇಳ್ತಾಳೆ, ಎಲ್ಲರೂ ಅದೇ ಮಾತು ಹೇಳ್ತಾರೆ, ನಿನ್ನ ಜೊತೆ ಬದುಕೋ ಯೋಗ್ಯತೆ ಇಲ್ಲಪ್ಪ ಅವಳಿಗೆ, ಬರೀ 2 ತಿಂಗಳಿಗೋಸ್ಕರ ನಿನಗೆ ಮೋಸ ಮಾಡೋದ್ಲು ಅಂದರೆ ಲೆಕ್ಕ ಹಾಕು, ಅವಳು ನಿಜವಾದ ಪ್ರೀತಿನಾ? ಅದಕ್ಕೆ ನಚ್ಚಿ ಅಂತಾನೆ, ಇಲ್ಲ ಅಮ್ಮ, ನಾನು ಅವಳು ಹುಟ್ಟೋ ಮಗುಗೆ ಹೆಸರಿಡೋದು ಕೂಡ ನಾವು ಮಾತಾಡ್ಕೊಂಡಿದ್ದು, ನಮ್ಮಿಬ್ರು ಲೈಲಾ ಮಜ್ನು ಅನ್ನೋರು, ನಾನು ಹೇಗಮ್ಮ ಮರೀಲಿ? ಅದಕ್ಕೆ ಸಂಗೀತ ಹೇಳ್ತಾರೆ, ಮರಿಬೇಕಪ್ಪ ನೋಡು, ಅವಳು ನಿಜವಾಗಿ ಪ್ರೀತಿಸಿದ್ರೆ ಅವಳು ಹಿಂಗೆ ಮಾಡ್ತಿರ್ಲಿಲ್ಲ ನಿನಗೆ. ಅವ್ರು ಹೇಳ್ತಾರೆ, ಭೂಮಿ ನೀನು ಹೋಗಮ್ಮ, ಎಲ್ಲ ಹೋಗಿ ನಾನು ನನ್ನ ಮಗನ ಜೊತೆ ಇರ್ತೀನಿ. ಭೂಮಿ ಹೇಳ್ತಾಳೆ, ಅದೇ ನಾನು ನಿಮ್ಮ ಜೊತೆ ಇರ್ತೀನಿ. ಅದಕ್ಕೆ ಸಂಗೀತ ಹೇಳ್ತಾರೆ, ಬೇಡ ಹೋಗಮ್ಮ, ನಾನು ಇರ್ತೀನಿ ಹೋಗು ನನ್ನ ಮಗನ ಜೊತೆ. ಸರಿ ರೂಮಿಗೆ ಬರ್ತಾಳೆ. ರೂಮಿಗೆ ಬರ್ತಿದ್ದಾಗೇ ಅಜಿತ ಅವಳು ಬರೋದಕ್ಕಿಂತ ಮುಂಚೆ, ಅಲ್ಲ ನನ್ನನ್ನು ಸಂಗೀತನೂ ಹೀಗೆ ಬಿಟ್ಟೋದ್ಲು, ನಚ್ಚಿಗೂ ನಚ್ಚಿ ಹುಡುಗಿ ಬಿಟ್ಟೋದ್ಲು, ಎಲ್ಲ ಹುಡುಗಿರು ಹೀಗೇನಾ, ನಾಳೆ ದಿನ ಭೂಮಿನೂ ಹೀಗೆ ಹೋಗ್ತಾಳ, ನಾನು ಅವಳು ಒಂದು ವರ್ಷದ ಕಾಂಟ್ರಾಕ್ಟಿಗೆ ಮದುವೆಗೆ ಬಂದಿರೋಳು, ಮದುವೆ ಆಗಿ ಬಂದಿರೋಳು, ಅವಳು ಒಪ್ಕೊಳ್ತಾಳೆ ನನ್ನ ಪ್ರೀತಿನ ನಿಜಕ್ಕೂ, ನಾನು ಆ ಲೆಟ್ರು ಅರ್ಧ ಹಾಕೋದೇ ಮೇಲು ಅಂತೇಳಿ ಹೋಗ್ತಾನೆ. ಅಷ್ಟೊತ್ತಿಗೆ ಸಾಹೇಬ್ರೆ ಅಂದ್ಕೊಂಡು ಬಂದ್ಬಿಡ್ತಾಳೆ ಒಳಕ್ಕೆ. ಬಂದ ತಕ್ಷಣ ಅವನು ರೇಗೋಕ್ಕೆ ಶುರು ಮಾಡ್ತಾನೆ, ಏನು ಏನು ಹೇಳು ಅಂತೇಳಿ. ಭೂಮಿ ಹೇಳ್ತಾಳೆ, ಯಾಕೆ ಸಾಹೇಬ್ರು ಇಷ್ಟೊಂದು ರೇಗಾಡ್ತಿದ್ದೀರಾ? ಹೌದು, ನೀನು ಯಾಕೆ ನಮ್ಮ ಫ್ಯಾಮಿಲಿ ಮಧ್ಯೆ ಬರ್ತೀಯ ನೀನು? ನಿಂದು ಎಷ್ಟಿದೆ ಅಷ್ಟು ನೋಡ್ಕೊ, ನನ್ನ ತಮ್ಮ ನನ್ನ ಮನೆ, ನಾನು ಅದನ್ನು ಸಮಸ್ಯೆನ ಬಗೆಹರಿಸ್ತೀನಿ ಅಂದಾಗ ಭೂಮಿ, ಯಾಕೆ ಸಾಹೇಬ್ರು ಹೀಗಾಡ್ತಿದ್ದೀರಾ? ಅನಯ ಮೋಸ ಮಾಡೋದ್ಲು ಅಂತನಾ? ಅನಯ ಮೋಸ ಮಾಡಿದ್ಲು ಅಂದರೆ ಎಲ್ಲರೂ ಹಾಗೆ ಇರ್ತಾರೆ, ಹೆಣ್ಮಕ್ಳೆಲ್ಲ ಅದೇ ಸಾಲಿನಲ್ಲಿ ಇರ್ತಾರೆ ಹೇಳಿ. ಗಂಡ, ಮನೆ, ಅತ್ತೆ, ಮಾವ ಸಂಬಂಧ ಅನ್ನೋದಕ್ಕೆ ಬೆಲೆ ಕೊಡ್ತಾರೆ, ಯಾರು ಹಂಗೆ ಬಿಟ್ಟು ಹೋಗಲ್ಲ. ನೀವು ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ಅದಕ್ಕೆ ಅಜಿತ್ ಹೇಳ್ತಾನೆ, ನೀನು ಹೀಗೇನಾ? ಅದಕ್ಕೆ ಭೂಮಿ ಹೇಳ್ತಾಳೆ, ಏನರ್ಥ ಹಂಗಂದ್ರೆ? ಅಲ್ಲ ಏನಿಲ್ಲ, ನಿನಗೆ ಯಾಕೆ ಇವೆಲ್ಲ ಉಸಾಬರಿ ಅಂತ ನಾನು ಹೇಳಿದ್ದು, ನಿಂದು ಎಷ್ಟಿದೆ ಅಷ್ಟು ನೋಡ್ಕೊ ಅಂತೇಳಿ ಹೊರ್ಟೋಗ್ತಾನೆ ಆಚೆಗೆ. ಹೊರಟೋದ್ಮೇಲೆ ಭೂಮಿ ನಿಂತ್ಕೊಂಡು, ಯಾಕೆ ಹಿಂಗೆ ಆಡ್ತಾ ಇದ್ರೆ, ಚೆನ್ನಾಗೇ ಇದ್ರಲ್ಲ ಈಗ ಒಂದು 3-4 ದಿನ ಇದ್ದಕ್ಕಿದ್ದಾಗೆ ಈಗ ಆಡ್ತಾ ಇದ್ರಲ್ಲ, ಓ ಅನಯ ವಿಚಾರವಾಗಿ ಬೇಜಾರು ಮಾಡ್ಕೊಂಡು ಈಗ ಆಡ್ತಿದ್ದಾರೇನೋ ಪಾಪ, ಇರಲಿ ಬಿಡು ಅಂತೇಳಿ ಸುಮ್ಮನೆ ಆಗ್ತಾರೆ. ಆನಂತರ ಅಜಿತ್ತು ಮತ್ತೆ ಒಳಗೆ ಬರ್ತಾನೆ. ಒಳಗೆ ಬಂದ ಮೇಲೆ ಭೂಮಿ ಕೇಳ್ತಾಳೆ, ಯಾಕೆ ಸಾಹೇಬ್ರೆ ಹೀಗೆ ಆಡ್ತಿದ್ದೀರಾ, ಅನಯ ಹೀಗೆ ಮಾಡಿದ್ಲು ಅಂತನಾ, ಎಲ್ಲ ಹೆಣ್ಮಕ್ಳು ಹಾಗೆ ಮಾಡ್ತಾರೆ ಹೇಳಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಹೌದು ಸಾಹಿತ್ಯನೂ ಕೂಡ ಹೀಗೆ ಬಿಟ್ಟೋದ್ಲು ಅನಯ ಥರನೇ ಅಂದಾಗ ಅದಕ್ಕೆ ಭೂಮಿ ಹೇಳ್ತಾಳೆ, ನೋಡಿ ಅನಯಗೂ ಸಾಹಿತ್ಯಗೂ ಹೋಲಿಸ್ಬೇಡಿ, ಸಾಹಿತ್ಯ ನಿಮ್ಮನ್ನು ಪ್ರಾಣಕ್ಕಿಂತ ಹೆಚ್ಚಾಗೂ ಪ್ರೀತಿಸ್ತಿದ್ಲು ಗೊತ್ತಾ, ಅನಯ ಅವಳು ಒಂದಲ್ಲ ಗೊತ್ತಾ ಸಾಹೇಬ್ರೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಎಷ್ಟೇ ಆದರೂ ಹೆಣ್ಮಕ್ಳು ಹೀಗೆ ಅಲ್ವಾ ಮೋಸ ಮಾಡೋದು, ಚೆನ್ನಾಗಿರ್ತಾರೆ ನಮ್ಮ ಜೊತೆ, ಇದ್ದಕ್ಕಿದ್ದಂಗೆ ಒಂದಿನ ಬಿಟ್ಟೋಗ್ತಾರೆ. ಅದಕ್ಕೆ ಭೂಮಿ ಹೇಳ್ತಾಳೆ, ನೋಡಿ ಈ ಎಲ್ಲ ಹೆಣ್ಮಕ್ಳು ಹಾಗಲ್ಲ, ಗಂಡ, ಮನೆ, ಅತ್ತೆ, ಮಾವ ಅನ್ನೋ ಸಂಬಂಧಗಳಿಗೆ ಬೆಲೆ ಕೊಡೋರು ಇದ್ದಾರೆ, ಯಾಕಾಗಂತೀರಾ? ಅದಕ್ಕೆ ಅಜಿತ್ ಹೇಳ್ತಾನೆ, ನೀನು ಹಾಗೇನಾ? ಭೂಮಿ ಹೇಳ್ತಾಳೆ, ಯಾಕೋ ನಿಮ್ಮ ವರ್ಷೆ ನೋಡ್ತಾ ಇದ್ರೆ ಯಾವುದೋ ಹುಡುಗಿ ಮೋಸ ಮಾಡೋದಾಗೆ, ಯಾರನ್ನೋ ಪ್ರೀತಿಸ್ತಾ ಇರೋಗೆ ಅಂತೀರಾ, ಯಾರನ್ನಾರು ಪ್ರೀತಿಸ್ತಾ ಇದ್ದೀರಾ ಹೇಳಿ ಅಂದಾಗ ಅಜಿತ್ತು ಏನಿಲ್ಲ ಅಂತಾರೆ. ಬಿಡಿ ಆಯಿತು ಬಿಡಿ ಸಾಹೇಬ್ರೆ, ನೀವು ಹೇಳಿದ್ರೆ ನಾನು ಬಲವಂತ ಮಾಡೋಲ್ಲ. ಅದಕ್ಕೆ ಭೂಮಿಯನ್ನು ಮತ್ತೆ ಕೇಳ್ತಾನೆ, ನೀನು ಹಾಗೇನಾ ಬಿಟ್ಟೋಗಲ್ವಾ ಅಂದಾಗ ಇಲ್ಲ ಅಂತ ಹಂಗೆ ಅಂತಿದ್ದಾಗೇನೆ ಖುಷಿ ಆಗುತ್ತೆ ಅವನಿಗೆ. ಆಯಿತು ನಡಿ ಹೋಗೋಣ ಕೆಳಗಡೆ, ಅವನನ್ನು ಸಮಾಧಾನ ಮಾಡೋಣ ನಚಿನ ಅಂತ ಹೇಳ್ತಾರೆ. ಅಂತ ಸತ್ಯಣ್ಣಂಗೆ ಹೇಳಿದ್ದೀನಿ, ಎಲ್ಲ ಸೇರಿ ಪ್ಲ್ಯಾನ್ ಮಾಡೋಣ ಅಂತೇಳಿ ಎಲ್ಲ ಸೇರ್ಕೊಳ್ತಾರೆ. ಆ ಸೇರಿಕೊಂಡು ಒಬ್ಬೊಬ್ಬರು ಯಾವ ರೀತಿ ಪ್ರೀತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತಾರೆ. ಬತ್ತಿದ್ದಂಗೆ ಶ್ರವಣ ಮತ್ತು ರಾಮಣ್ಣ ಏನೇ ಆಗಲಿ ಒಬ್ರಿಗೊಬ್ರು ಪರಸ್ಪರ ಪ್ರೀತಿಸಿದ್ಮೇಲೆ ಮದುವೆ ಅನ್ನೋದು ಅಷ್ಟು ಸುಲಭ ಅಲ್ಲ ಅಲ್ವಾ? ಯಾಕೆಂದ್ರೆ ಒಬ್ರಿಗೊಬ್ರು ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು, ಅಗಾಧವಾಗಿ ಪ್ರೀತಿಸ್ಬೇಕು, ಅದೇ ನಿಜವಾಗ್ಲೂ ಕೂಡ ಸಂಬಂಧಗಳು ಗಟ್ಟಿ ಆಗಕ್ಕೆ ಸಾಧ್ಯ ಅಲ್ವಾ ರಾಮಣ್ಣ? ಹೌದು ಬಾವ ಅಂತೇಳಿ ಶ್ರವಣು ರಾಮಣ್ಣ ಇಬ್ಬರು ಕೂಡ ಪರಸ್ಪರ ಹೌದು ಹೌದು ಅನ್ಕೊಂಡು ಬರ್ತಾರೆ. ಬಂದು ಕೂತ್ಕೊಂಡು ರಾಮಣ್ಣ, ಇದಕ್ಕೆಲ್ಲ ಕಾರಣ ಅಂತಂದರೆ ನನ್ನ ಸಂಗೀತ ಅಷ್ಟೇ ಚೆನ್ನಾಗಿ ನೋಡ್ಕೋತಾಳೆ ಫ್ಯಾಮಿಲಿನ ಅಂದಾಗ ಅಜ್ಜಿ ಇದ್ದರು, ಹೌದು ನನ್ನ ಮಗಳು ಅಂದರೆ ಮಗಳು, ಅವಳಿಂದಾನೇ ಈ ಕುಟುಂಬ ಉಳಿದಿರೋದು. ಅದಕ್ಕೆ ರಾಮಣ್ಣ I love you Sangeetha, Sangeetha ಇದ್ದಾರ I to love you ರೀ ಅಂತ ಹೇಳಿ ಹೇಳ್ತಾರೆ. ಹಾಗಂದಾಗ ಅಜಿತ್ ಬಂದ್ಬಿಟ್ಟು ಭೂಮಿನ, ಭೂಮಿ ನೀನು ಅಷ್ಟೇ, ನನ್ನ ಮನೆ, ನಾನು, ನನ್ನ ಸಂಬಂಧಗಳು ಅಂದರೆ ಅಷ್ಟೇ ಪ್ರೀತಿಸ್ತೀಯ, ಎಷ್ಟು ತ್ಯಾಗ ಮಾಡಿದೀಯ ನೀನು ಅಂತ ಕಣ್ಣಲ್ಲಿ ಕಣ್ಣಿಟ್ಟು ಹೇಳ್ತಾನೆ. ಆಗ ಭೂಮಿ ಹೌದು ಬಿಡಿ ಅಂತೇಳಿ ಕೈ ಬಿಡ್ತಾಳೆ. ಬಿಟ್ಟ ಮೇಲೆ ಅಷ್ಟರಲ್ಲಿ ಸತ್ಯಣ್ಣ ಇದ್ದರು, ಅಪ್ಪು ಇದ್ದವಳು ನಿಜವಾದ ಪ್ರೀತಿ ಅಂತ ಅಂದರೆ ಎಂಥ ಸಂದರ್ಭದಲ್ಲೂ ಬಿಟ್ಟು ಹೋಗ್ಬಾರ್ದು, ಹುಡುಗಿ ಆಗಲಿ ಹುಡುಗ, ಅದು ನಿಜವಾದ ಪ್ರೀತಿ. ಇದ್ಯಾವ ಸಂಬಂಧ, 2 ತಿಂಗಳಿಗೆ ಬಿಟ್ಟು ಹೋಗಿದ್ದಾಳೆ ಅಂದರೆ ಅವಳು ನಿಜವಾಗ್ಲೂ ಪ್ರೀತಿಸ್ತಾ ಇಲ್ಲ ನಿನ್ನನ್ನು, ಪ್ರೀತಿ ಮೇಲೆ ಬೆಲೆನೇ ಇಲ್ಲ ಅವಳಿಗೆ. ಅಷ್ಟರಲ್ಲಿ ಸಂಗೀತ ಬಂದ್ಬಿಟ್ಟು ನೋಡು ಇಲ್ಲಿ ಸತ್ಯಣ್ಣ ಇದ್ದವರು ಕೆಲವೊಂದು ಅಜಿತ ಹೇಗೆ ನನಗೆ ಪ್ರೀತಿ ತಮ್ಮನೋ ಅದೇ ರೀತಿ ನನಗೆ ನಚ್ಚಿನೂ ಕೂಡ ಪ್ರೀತಿ ತಮ್ಮ, ಕೆಲವೊಂದು ಫೋಟೋಸ್ ಇದ್ದಾವೆ ಒಂದು ನೋಡಿ ಇಲ್ಲಿ ಅಂತಿದ್ದಾಗನೇ ಸಂಗೀತ ಕೊಡು ಇಲ್ಲಿ ಅಂತ ತಗೊಂಡು ತೋರಿಸ್ತಾರೆ ಒಂದೊಂದು. ನೋಡು ನಚ್ಚಿ, ನಿನ್ನನ್ನು ನಾವು ಮೈಸೂರು ಮನೇಲಿ ಇದ್ವಲ್ಲ ಅಲ್ಲಿ ನಿಲ್ಲಿಸ್ಬಿಟ್ಟು ಫೋಟೋ ತೆಗ್ಸಿದ್ದೆ ನೆನಪಿದೆಯಾ? ಇನ್ನೊಂದು ನೀನು ಹಳೇ ಸ್ಕೂಟ್ರ್ ಅಂದರೆ ಭಾಳ ಇಷ್ಟಪಡುವೆ, ಅದ್ರ ಮೇಲೆ ಕೂರಿಸಿ ಫೋಟೋ ತೆಗ್ಸಿದ್ದೆ ನೋಡು, ಇದು ಹೆಂಗಿದೆ ಹೌದಲ್ವೇನೋ? ಮತ್ತು ನೀನು ಕಾನ್ಸ್ಟೇಬಲ್ ಫ್ಯಾನ್ಸಿ ಡ್ರೆಸ್ ಹಾಕಿದ್ದೆ, ಆ ಫೋಟೋ ಎಲ್ಲ ನೆನಪಿದೆಯಾ ನೋಡು ನಚ್ಚಿ ಸ್ವಲ್ಪ ಅಂತ ಹೇಳ್ತಾರೆ. ಆನಂತರ ಎದ್ದು ಹೋಗ್ಬಿಡ್ತಾನೆ. ಎದ್ದೋದ ತಕ್ಷಣ ಅಜಿತ್ ಇದ್ದವನು ಈ ಪ್ಲ್ಯಾನ್ ವರ್ಕೌಟ್ ಆಗಲ್ಲ, ಬೇರೆನೇ ಮಾಡಬೇಕು ಅಂದಾಗ ಸಂಗೀತನ ಸಾರಿ ಭೂಮಿ ಇದ್ದವಳು ಈಗ ಮಾಡಿಬಿಟ್ರೆ ಅಂತೇಳಿ ಏನು ಅಂತೇಳಿ ಎಲ್ಲ ಆಶ್ಚರ್ಯವಾಗಿ ಕೇಳ್ತಾರೆ. ಅವಳು ಸತ್ಯಣ್ಣನ ಒಪ್ಪಿಸಿ ಸತ್ಯಣ್ಣಂಗೆ ಚಾರ್ಲಿ ಚಾಪ್ಲಿನ್ ವೇಷ ಹಾಕಿಸಿ ಅವಳು ಬಫೂನ್ ವೇಷ ಹಾಕತ್ತಾಳೆ. ಆ ಬಫೂನ್ ವೇಷ ಹಾಕ್ಕೊಂಡು ಬರ್ತಾಳೆ. ಬಂದು ಏನು ಸುತ್ತಲೂ ಹಾಡು ಹೇಳ್ಕೊಂಡು ಕುಣಿಯಕ್ಕೆ ಶುರು ಮಾಡ್ತಾರೆ ಒಬ್ರಿಗೊಬ್ರು. ಆ ಕುಣಿತಾ ಇದ್ರೆ ಏನು ಅವನು ಎಷ್ಟು ಇದು ಮಾಡಿದ್ರು ಕೂಡ ಅವನು ಸಮಾಧಾನ ಆಗ್ತಾ ಇಲ್ಲ, ಆದ್ರೂ ಬಿಡೋದಿಲ್ಲ. ಆ ಜೋಕರ್ ವೇಷದಲ್ಲಿರೋ ಭೂಮಿ ಅಂತೂ ಅವನ ಮುಂದೆ ನಕ್ಕು ಕುಣಿದು ಎಲ್ಲ ಮಾಡಿ ಅಂತೂ ಇಂತೂ ಎಲ್ಲರೂ ಸೇರಿ ಕಚಗುಳಿ ಕೊಟ್ಟು ಅವನೇ ನಿಂತ್ಕೊಂಡು ಡ್ಯಾನ್ಸ್ ಮಾಡಿ ಎಲ್ಲರನ್ನೂ ನಗ್ಸೋ ರೀತಿ ಮಾಡ್ಬಿಡ್ತಾರೆ ಎಲ್ಲರೂ ಕೂಡ. ಇದರಲ್ಲಂತೂ ಭೂಮಿ ಶ್ರಮ ಪಾಪ, ಅದರಲ್ಲೂ ಸತ್ಯಣ್ಣನ ಶ್ರಮ ಹೆಚ್ಚಾಗಿದೆ. ಇಬ್ಬರು ಕೂಡ ಅಷ್ಟೇ ಶ್ರಮಪಟ್ಟು ನಚಿನ ನಗ್ಸೋಕ್ ಪಟ್ಟಂಥ ಪ್ರಯತ್ನದಲ್ಲಿ ಸಕ್ಸಸ್ ಮಾಡ್ತಾರೆ. ಆ ಮೂತಿಗೆಲ್ಲ ಬಣ್ಣ ಮೆಸ್ಸಿ ಅವನನ್ನು ಕೂಡ ಕುಣಿಯೋಂಗ್ ಮಾಡಿ ಕುಣಿಸ್ಬಿಟ್ಟು ಎಲ್ಲ ಕೇಕೆ ಹಾಕಿ ಎಲ್ಲ ಒಂದಾಗಿ ಸಂತೋಷದಿಂದ ಡ್ಯಾನ್ಸ್ ಮಾಡ್ತಾರೆ. ಇದೇ ಅಲ್ವಾ ಸಂಬಂಧಗಳಿಗೆ ಬೆಲೆ ಅನ್ನೋದು. ಅದರಲ್ಲೂ ಕೂಡ ಅವಿಭಕ್ತ ಕುಟುಂಬ ಅನ್ನೋದು ಏನಿದೆ, ಆ ಅವಿಭಕ್ತ ಕುಟುಂಬದ ಆ ಮೌಲ್ಯತೆಯನ್ನು ಇಲ್ಲಿ ಎತ್ತಿಡಿದಿದ್ದಾರೆ ಈ ಒಂದು ಸಂಚಿಕೆಯಲ್ಲಿ. ಇಲ್ಲಿಗೆ ಮುಕ್ತಾಯ ಸಂಚಿಕೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.